Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಸಿಂಪಲ್ಲಾಗಿ ಯಾರು ಕೂಡ ಹಾಕೋಬೋದು ಆ ಥರದ್ದು ಬ್ಲೌಸ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಸಿಂಪಲ್ ಡಿಸೈನ್ ಇದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಚೈನ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದರೆ ಹಾಕ್ಬೋದು, ಹಾಕದೆ ಕೂಡ ಹಾಗೇ ಡಿಸೈನ್ ಮಾಡ್ಕೋಬೋದು. ನಾನು ಹಿಂದಿನ ವಿಡಿಯೋದಲ್ಲಿ ಕೈಯಲ್ಲಿ ಹೇಗೆ ಚೈನ್ ಸ್ಟಿಚ್ ಹಾಕೋದು ಅಂತ ತೋರಿಸಿದ್ದೆ. ಬೇಕಿದ್ದರೆ ಮತ್ತೆ ನಾರ್ಮಲ್ ನೀಡಲ್ನಿಂದ ಹೇಗೆ ಸ್ಟಿಚ್ ಹಾಕೋದು ಅಂತ ತೋರಿಸ್ತೀನಿ. ಇದು ಅರಿ ನೀಡಲಿಂದ ಹಾಕ್ತಾ ಇದ್ದೀನಿ, ಚೈನ್ ಸ್ಟಿಚ್ ಹಾಕ್ತಾ ಇದ್ದೀನಿ ಒಂದು. ಇದು ನಮ್ಮ ಮನೇಲಿ ಎಲ್ಲಿ ಹೋದರೂ ಇದೇ ಥರ ಕಾಣಿಸುತ್ತೆ, ಕಪ್ ಕಪ್ಪಾಗಿ. ಮೂರ್ನಾಲ್ಕು ಜಾಗ ಚೇಂಜ್ ಮಾಡ್ಕೊಂಡಿದ್ದೀನಿ ಹಾಕ್ಲಿಕ್ಕೋಸ್ಕರ. ಇವಾಗ ಒಂದು ಲೈನ್ ಚೈನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇದು ಚಿಕ್ಕ ಬೀಡ್ಸ್ ತಗೊಂಡು ಸೂಜಿ ದಾರದಿಂದ ಡಿಸೈನ್ ಮಾಡ್ತಾ ಇದ್ದೀನಿ. ಕೆಳಗಿಂದ ಸೂಜಿ ತಗೊಂಡು ನಾಲ್ಕು ಬೀಡ್ಸನ್ನು, ಚಿಕ್ಕದಿದು ತುಂಬ ಚಿಕ್ಕದಿದೆ, ನಾಲ್ಕು ಮಣಿಗಳನ್ನು ಬೀಡ್ಸನ್ನು ಹಾಕ್ಕೊಂಡಿದ್ದೀನಿ. ಅದೆಲ್ಲಿ ಬರುತ್ತೆ ಅಲ್ಲಿಗೆ ಮತ್ತೆ ಕೆಳಗಡೆ ಸೂಜಿ ಹಾಕಿ ಟೈಟ್ ಮಾಡ್ಕೋಬೇಕು. ಆಮೇಲೆ ನಾಲ್ಕು ಬೀಡ್ಸ್ ಮಧ್ಯೆ ಎರಡು ಬೀಡ್ಸ್ ಇರುತ್ತಲ್ಲ, ಎರಡು ಬೀಡ್ಸಿಗೆ ಮಧ್ಯೆ ಸೂಜಿ ತಗೊಬಂದು ಅದು ಎರಡರ ಮಧ್ಯೆ ಮತ್ತೆ ಸೂಜಿ ಹಾಕಿ, ಬೀಡ್ಸ್ ಮಧ್ಯೆ ಸೂಜಿ ಹಾಕಿ ಟೈಟ್ ಮಾಡ್ಕೋಬೇಕು ನೋಡಿ ಈ ಥರ. ಈಗ ಟೈಟ್ ಆಗಿದೆ, ಮತ್ತೆ ಟೈಟಾಗಿ ಕೂತ್ಕೊಳ್ಳುತ್ತೆ ಈ ಥರ ಹಾಕಿದರೆ. ಈಗ ಮತ್ತೆ ಇನ್ನೂ ಒಂದು ನಾಲ್ಕು ಬೀಡ್ಸ್ ತೊಗೊಂಡು ಅದು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಈ ಥರ ಸೂಜಿ ಕೆಳಭಾಗ ಬರೋಂಗೆ ಚುಚ್ಚಬೇಕು. ಸೂಜಿ ಕೆಳಭಾಗ ಬರೋಂಗೆ ಹಾಕ್ಕೋಬೇಕು. ಇದು ಕರೆಕ್ಟಾಗಿ ಬರಬೇಕು. ಎರಡರ ಮಧ್ಯೆ ಮತ್ತೆ ಸೂಜಿ ಮೇಲೆ ತಗೊಂಡು ಅವೆರಡರ ಮಧ್ಯೆ ಮತ್ತೆ ಟೈಟ್ ಬರೋಂಗೆ ಹಾಕೋಬೇಕು.
ನೋಡಿ, ಈ ಥರ ನಾಲ್ಕು ನಾಲ್ಕೇ ಮಣಿಗಳನ್ನು ಪೋಣಿಸ್ಕೊಂಡು ಮಧ್ಯ ಎರಡರ ಮಧ್ಯೆ ಮತ್ತೆ ಒಂದೊಂದು ಹೊಲಿಗೆ ಹಾಕ್ಕೊಂಡು ಈಗ ಫುಲ್ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಇದು ಬಾಲ್ ಚೈನ್ ಅಲ್ಲ, ಕೈಯಿಂದನೇ ಸ್ಟಿಚ್ ಮಾಡಿರೋಂಥ ಬೀಡ್ಸಲ್ಲಿ. ಈಗ ಅದ್ರ ಪಕ್ಕ ಮತ್ತೆ ಸೂಜಿ ತಗೊಂಡು, ಇದು ಸ್ವಲ್ಪ ದೊಡ್ಡದಿದೆ ಮಣಿಗಳು, ಈ ಬೀಡ್ಸು ಸ್ವಲ್ಪ ದೊಡ್ಡದಿದೆ, ಇದ್ರ ಮಧ್ಯೆ ಅದು ಸಹ ನಾಲ್ಕು ನಾಲ್ಕು ಬೀಡ್ಸನ್ನು ತೊಗೊಂಡಿದ್ದೀನಿ. ಇದು ಕರೆಕ್ಟಾಗಿ ಎಲ್ಲಿ ಬರುತ್ತೋ ಅಲ್ಲಿ ಸೂಜಿಯನ್ನು ಹಾಕಿ ಮತ್ತು ಎರಡರ ಮಧ್ಯೆ ಮತ್ತೆ ಸೂಜಿಯನ್ನು ಮೇಲೆ ತೊಗೊಂಡು ಬರಬೇಕು. ಮತ್ತು ಅವೆರಡರ ಮಧ್ಯೆ ಸೂಜಿನ ಟೈಟ್ ಬರೋ ಹಾಗೆ ಕರೆಕ್ಟಾಗಿ ನೋಡಿಕೊಂಡು ಹಾಕೋಬೇಕು. ಈಗ ಮತ್ತೆ ಎರಡು ತೊಗೊಂಡು ನಾಲ್ಕು ತೊಗೊಂಡಿದ್ದೀನಿ. ನಾಲ್ಕು ನಾಲ್ಕೇ ಮಣಿಗಳನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಇದು ಸೇಮ್ ಹಾಗೆ ಹಾಕೋಬೇಕೆಲ್ಲ, ಇದೇ ಥರನೇ.
ನಾಲ್ಕು ಮಣಿ ಹಾಕ್ಕೋಬೇಕು, ಅವೆರಡರ ಮಧ್ಯೆ ಮತ್ತೆ ಒಂದು ಸ್ಟಿಚ್ ಹಾಕೊಂಡು ಟೈಟ್ ಮಾಡ್ಕೋಬೇಕು. ಈಗ ಫುಲ್ ಹಾಕ್ಕೊಂಡು ಬರ್ತೀನಿ ಅದೇ ಥರ. ನೋಡಿ, ಈಗ ದೊಡ್ಡ ಮಣಿಯನ್ನು ಫುಲ್ ಹಾಕ್ಕೊಂಡಿದ್ದೀನಿ. ಫಸ್ಟ್ ಹಾಕಿದ್ದು ಚಿಕ್ಕ ಬೀಡ್ಸು, ಆಮೇಲೆ ದೊಡ್ಡ ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಫುಲ್ ಆಗಿದೆ ಇವಾಗ. ಅದ್ರ ಪಕ್ಕ ಮತ್ತೆ ಸ್ಟಾರ್ಟಿಂಗ್ ಫಸ್ಟು ಚಿಕ್ಕದು ಬೀಡ್ಸ್ ಹಾಕಿದ್ವಲ್ಲ ಅದನ್ನೇ ಹಾಕ್ಕೊಂಡು ಬರ್ತೀನಿ. ಸೇಮ್ ನಾಲ್ಕು ಮಣಿ ತೊಗೊಳೋದು, ಅದೆಲ್ಲಿ ಬರುತ್ತೆ ಅಲ್ಲಿ ಟೈಟಾಗಿ ಇಟ್ಕೊಂಡು ನೋಡಿ ನಾಲ್ಕು ಮಣಿನೇ ಯೂಸ್ ಮಾಡಬೇಕು. ಐದು ಹಾಕಿದ್ರೂ ಪರವಾಗಿಲ್ಲ, ನಾಲ್ಕು ಹಾಕಿದರೆ ಒಂದು ಸ್ವಲ್ಪ ಟೈಟಾಗಿ ಕೂತ್ಕೊಳ್ಳುತ್ತೆ ಅಂತ ಅಷ್ಟೇ. ಈ ಥರ ಇಟ್ಕೊಂಡು ಎರಡರ ಮಧ್ಯೆ ಮತ್ತೆ ಸೂಜಿ ಹಾಕಿ ತೆಗಿಬೇಕು. ಹಾಗಾದರೆ ಟೈಟಾಗಿರುತ್ತೆ ಮಣಿಗಳು, ಲೈನ್ ಕರೆಕ್ಟಾಗಿ ಬರುತ್ತೆ ಈ ಥರ ಆದರೆ. ನಾಲ್ಕು ನಾಲ್ಕೇ ಮಣಿಗಳು ಹಾಕ್ಕೊಂಡು ಮಧ್ಯೆ ಎರಡರಲ್ಲಿ ಹೋಗಿ ಆಮೇಲೆ ಎರಡನ್ನೂ ಕೂಡ ಸ್ಟಿಚ್ ಮಾಡಿಕೊಂಡು ಇದೇ ಥರ ಫುಲ್ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಕಾಣಿಸುತ್ತೆ. ಸಿಂಪಲ್ಲಾಗಿ ಡಿಸೈನ್ ಇದು. ತುಂಬ ಒಬ್ಬೊಬ್ಬರಿಗೆ ಜಾಸ್ತಿ ಡಿಸೈನ್ ಇರಬಾರ್ದು ಅನ್ನಿಸುತ್ತಲ್ಲ, ಅದು ಈ ಥರನೇ ನಾವು ಹಾಕೋಬೋದು ಡಿಸೈನ್ನ. ಈಗ ಅರ್ಧ ಇಂಚು ಇಲ್ಲ ಮುಕ್ಕಾಲು ಇಂಚು ನಿಮಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ನೋಡಿಕೊಂಡು ನಿಮಗೆ ಯಾವುದು ಸೀರೆ ಕಲರ್ ಇರುತ್ತೆ, ಬ್ಲೌಸ್ ಕಲರ್ ಇರುತ್ತೆ, ಆ ಥರ ಬೀಡ್ಸ್ ತೊಗೊಂಡು ಮಾಡ್ಕೋಬೋದು. ಈಗ ಇದನ್ನು ಫುಲ್ ಈ ಥರ ಮಾರ್ಕ್ ಮಾಡ್ಕೊಳ್ತಿದ್ದೀನಿ.
ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ. ಇದು ದೊಡ್ಡದು ಬೀಡ್ಸ್, ಇದು ಇದು ಚಿಕ್ಕದು, ಚಿಕ್ಕದಲ್ಲ, ಇವಾಗ ದೊಡ್ಡದು ಬೀಡ್ಸನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಫಸ್ಟು ಒಂದೊಂದೇ ಬೀಡ್ಸ್ ಹಾಕ್ಕೊಂಡು ಹೊಲಿಗೆ ಹಾಕ್ಕೋಬೇಕು. ನೋಡಿ, ಇದು ಒಂದು ಬೀಡ್ಸ್ ಹಾಕ್ಕೊಂಡು ಅದು ಎಲ್ಲಿ ಬರುತ್ತೆ ಕರೆಕ್ಟಾಗಿ ನೋಡಿಕೊಂಡು ಒಂದು ಬೀಡ್ಸ್ ಹಾಕ್ಕೊಂಡು ಸೂಜಿ ಕೆಳಭಾಗ ತಗೊಂಬಂದು ಮತ್ತೆ ಅದೇ ಬೀಡ್ಸಲ್ಲೇ ಇನ್ನೊಂದು ಸ್ಟಿಚ್ ಹಾಕ್ಕೋಬೇಕು, ಅಂದರೆ ಹೊಲಿಗೆ ಹಾಕ್ಕೋಬೇಕು. ಒಂದು ಬೀಡ್ಸಲ್ಲಿ ಎರಡೆರಡು ಹೊಲಿಗೆ ಬರಬೇಕು. ನೋಡಿ, ಇದು ಒಂದೊಂದು ಬೀಡ್ಸಲ್ಲಿ ಎರಡೆರಡು, ಅದ್ರ ಪಕ್ಕ ಇನ್ನೊಂದು ಬೀಡ್ಸ್ ಹಾಕ್ಕೊಳ್ತಾ ಇದ್ದೀನಿ. ಆ ಥರ ಒಂದೊಂದು ಬೀಡ್ಸಲ್ಲಿ ಎರಡೆರಡು ಹೊಲಿಗೆ ಬಂತು ಅಂದರೆ ತುಂಬ ಟೈಟಾಗಿ ಕುತ್ಕೊಳ್ಳುತ್ತೆ. ಈಗ ಅವೆರಡು ಬೀಡ್ಸ್ ಮಧ್ಯೆ ಮತ್ತೆ ಸೂಜಿ ತಗೊಂಡು ಈಗ ಇನ್ನೂ ಒಂದು ಬೀಡ್ಸ್ ಅವೆರಡು ಎರಡರ ಮಧ್ಯೆ ಹಾಕ್ಕೊಳ್ತೀನಿ. ಇದು ಸಹ ಅಷ್ಟೇ, ಎಲ್ಲ ಈ ಮೂರು ಬೀಡ್ಸಿಗೂ ಎರಡೆರಡು ಹೊಲಿಗೆ ಹಾಕ್ಕೊಂಡಿದ್ದೀನಿ. ಹೀಗಾದರೆ ತುಂಬ ಟೈಟಾಗಿ ಕೂತ್ಕೊಳ್ಳುತ್ತೆ ಇದು. ಸೇಮ್ ಎಲ್ಲ ಹಾಗೆ ಹೊಲಿತೀನಿ, ಎರಡೆರಡು ಬೀಡ್ಸ್ ಹಾಕ್ಕೊಂಡು. ನೋಡಿ, ಫುಲ್ಲು ಒಂದೊಂದರಲ್ಲಿ ಎರಡೆರಡು ಹೊಲಿಗೆ ಹಾಕ್ಕೊಂಡ್ರೆ ತುಂಬ ಟೈಟಾಗಿ ಕೂತ್ಕೊಳ್ಳುತ್ತೆ, ಬಿಚ್ಚೋದಿಲ್ಲ ಬೇಗ. ನೋಡಿ, ಈ ಥರ ಹಾಕ್ಕೋಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗಲೇ ಇಷ್ಟು ಹಾಕಿದ್ದಕ್ಕೆ. ಈಗೆಲ್ಲ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗ ಈ ಥರ ಅಂದರೆ ರೆಡ್ ಕಲರ್ ಇರೋದು ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕೋ ಅದು ನಿಮ್ಮ ಸ್ಯಾರಿಗೆ ಯಾವುದು ಮ್ಯಾಚ್ ಆಗುತ್ತೋ ಆ ಕಲರ್ ತೊಗೋಬೋದು. ಇಲ್ಲಿ ಮಧ್ಯ ಮಧ್ಯ ಸ್ವಲ್ಪ ಗಮ್ ಹಾಕೋಬೇಕು.
ಗಮ್ ಹಾಕುವಾಗ ಬಟ್ಟೆಗೆ ನೀವು, ನಾನು ಇಲ್ಲಿ ಹಾಗೆ ತೋರಿಸ್ತಾ ಇರೋದ್ರಿಂದ ಈಗ ಹಾಕ್ಕೊಳ್ತಾ ಇದ್ದೀನಿ. ನೀವು ಬಟ್ಟೆ ಹಾಕೋಬೇಕು ಅಂದರೆ ಕೆಳಗಡೆ ಪೇಪರ್ ಇಟ್ಕೊಂಡು ಹಾಕೋಬೇಕು. ನೋಡಿ, ಎಲ್ಲ ಕಡೆ ಗಮ್ ಹಾಕ್ಕೊಂಡಿದ್ದೀನಿ. ಇದು ಫ್ಯಾಬ್ರಿಕ್ ಗಮ್ಮು. ನೋಡಿ, ಈ ಥರ ಮಧ್ಯ ಮಧ್ಯೆ ಇಟ್ಕೊಂಡು ಹೋಗಬೇಕು. ನೀವು ಬೇಕು ಅಂದರೆ ಸುತ್ತ ಈ ಚೈನ್ ಸ್ಟಿಚ್ ಆದರೂ ಹಾಕೋಬೋದು, ಇಲ್ಲ ಅಂದರೆ ಬಾಲ್ ಚೈನ್ ಇದ್ರೂ ಕಟ್ ಮಾಡಿ ಇದ್ರ ಸುತ್ತ ಹಾಕೋಬೋದು. ನಾವೇನೇ ಮಾಡಿದರೂ ಒಣಗೋ ತನಕ ಬಿಡಬೇಕು ಅದನ್ನು. ಒಣಗಿದ ಮೇಲೆ ಹಾಕೋಬೋದು. ನೋಡಿ, ಇವಾಗ ಎಲ್ಲ ಕಡೆ ಬೀಡ್ಸ್ ಹಾಕ್ಕೊಂಡಿದ್ದೀನಿ. ಒಣಗಿದ ಮೇಲೆ ಈ ಥರ ಕಾಣಿಸುತ್ತೆ. ಅದನ್ನು ಮಾರ್ಕ್ ಮಾಡಿದ ಆ ಥರ ಕಾಣುತ್ತೆ. ಮಾರ್ಕ್ ಇಲ್ಲ ಅಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಪೆನ್ನಲ್ಲೇ ಮಾರ್ಕ್ ಮಾಡ್ಕೊಳ್ತಾ ಇದ್ದೆ, ಮತ್ತೆ ಕಾಣಿಸಲ್ಲ ಅಂತ ಈಗ ಮಾಡ್ಕೊಂಡಿದ್ದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.